ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Siddesh ಹುಲುಬಳ್ಳಿ ಅಂತ. SEP ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಒಂದು ವಿಷಯವನ್ನು ಇಲ್ಲಿ ನಾನು ವಿವರಿಸ್ತಾ ಇದ್ದೀನಿ. ಅದರಲ್ಲಿ ಬರತಕ್ಕಂಥದ್ದು ಆರ್ಥಿಕತೆಯ ಮೂಲ ಸಮಸ್ಯೆಗಳ ಕುರಿತು ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾವುದಂದ್ರೆ ಆರ್ಥಿಕತೆಯ ಒಂದರಲ್ಲಿ ಬರ್ತಕ್ಕಂಥ ಮೂಲಭೂತ ಸಮಸ್ಯೆಗಳ ಬಗ್ಗೆ ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಆರ್ಥಿಕತೆ ಒಂದರ ಮೂಲಭೂತ ಸಮಸ್ಯೆಗಳಲ್ಲಿ ಬರ್ತಕ್ಕಂಥದ್ದು ಏನನ್ನು ಮತ್ತು ಎಷ್ಟು ಉತ್ಪಾದಿಸಬೇಕು, ಅಂದರೆ what to do produce and how much to produce ಅಂತ ಬರ್ತದೆ. ಅಂದರೆ ಏನನ್ನು ಮತ್ತು ಎಷ್ಟು ಉತ್ಪಾದಿಸಬೇಕಂದ್ರೆ ಇದು ಉತ್ಪಾದನೆ ಆಯ್ಕೆ ಮತ್ತು ಸಂಪನ್ಮೂಲಗಳ ವಿತರಣೆಗೆ ಸಂಬಂಧಿಸಿದ ಸಮಸ್ಯೆ ಆಗಿರ್ತದೆ. ಇಲ್ಲಿ ಆರ್ಥಿಕತೆ ಸಂಪನ್ಮೂಲ ಹೇರಳವಾಗಿದ್ದರೆ ಎಲ್ಲ ವಸ್ತುಗಳನ್ನು ಎಷ್ಟು ಪ್ರಮಾಣದಲ್ಲಾದರೂ ಉತ್ಪಾದಿಸಲು ಅವಕಾಶವಿರ್ತಿತ್ತು. ಅಂದರೆ ನಮ್ಮ ಕಡೆ ಸಂಪನ್ಮೂಲಗಳು ಹೇರಳವಾಗಿದ್ದರೆ ನಾವು ಯಾವ ವಸ್ತು ಬೇಕೋ ಆ ವಸ್ತುಗಳನ್ನು ಎಷ್ಟು ಬೇಕೆಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡೋಕ್ಕೆ ನಮಗೆ ಅವಕಾಶ ಇರ್ತಿತ್ತು. ಆದ್ರೆ ಸಂಪನ್ಮೂಲವೇ ನಮ್ಮಲ್ಲಿ ಮಿತವಾಗಿರುವುದರಿಂದ ಅತ್ಯಗತ್ಯವಾಗಿ ಯಾವ ಯಾವ ವಸ್ತುಗಳು ಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕೆಂಬ ಸಮಸ್ಯೆ ಎದುರಿಸಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಸಂಪನ್ಮೂಲ ಕೊರತೆ ಇರುವುದರಿಂದ ಯಾವ ವಸ್ತುವನ್ನು ಅತ್ಯಗತ್ಯವಾಗಿ ನಾವು ಇಲ್ಲಿ ಉತ್ಪಾದಿಸಬೇಕೆಂಬ ಸಮಸ್ಯೆ ಎದುರಾಗ್ತದೆ. ಇಲ್ಲಿ ಸಹಸ್ರಾರು ಸರಕುಗಳು ಮತ್ತು ಸೇವೆಗಳ ನಡುವೆ ಕೆಲವನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಲಭ್ಯ ಇರುವ ಸಂಪನ್ಮೂಲ ಉಪಯೋಗಿಸಿ ಉತ್ಪಾದಿಸುವುದು ಆರ್ಥಿಕತೆ ಮುಂದಿನ ಸಮಸ್ಯೆ ಆಗಿರ್ತದೆ. ಅಂದರೆ ಯಾವುದನ್ನು ನಾವು ಇದ್ರಾಗ ಉತ್ಪಾದಿಸಬೇಕು? ಅತ್ಯವಶ್ಯಕ ವಸ್ತುಗಳು ಅಥವಾ ವಿಲಾಸಿ ವಸ್ತುಗಳು ಅಥವಾ ಸರಕುಗಳು ಅಥವಾ ಸೌಕರ್ಯದಾಯಕ ಅಥವಾ ಸುಖ ವಿಲಾಸದ ವಸ್ತುಗಳು. ಈ ಆಯ್ಕೆಯಲ್ಲಿ ಕೂಡ ನಮಗೆ ಸಮಸ್ಯೆ ಉಂಟಾಗ್ತದೆ. ಅಂದರೆ ಏನು ಉತ್ಪಾದಿಸಬೇಕು ಮತ್ತು ಎಷ್ಟು ಉತ್ಪಾದಿಸಬೇಕು, ಯಾವುದಕ್ಕೆ ಹೆಚ್ಚು ಇಲ್ಲಿ ನಾವು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಕೂಡ ಒಂದು ಆರ್ಥಿಕತೆಯ ಸಮಸ್ಯೆ ಕಂಡು ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇಲ್ಲಿ ಅದಕ್ಕೆ ಏನಂತ ಕರಿತೀವಿ, ಏನನ್ನು ಮತ್ತು ಎಷ್ಟು ಉತ್ಪಾದಿಸಬೇಕು ಅನ್ನೋದಿಲ್ಲಿ ನಮ್ಮಲ್ಲಿ ಸಮಸ್ಯೆ ಉಂಟಾಗ್ತದೆ. ಇವುಗಳಲ್ಲಿ ಯಾವುದನ್ನು ಮೊದಲು ನಾವು ಉತ್ಪಾದಿಸಬೇಕು? ವಿಲಾಸಿ ವಸ್ತುಗಳನ್ನು ಮಾಡಬೇಕು, ಸರಕುಗಳನ್ನು ಉತ್ಪಾದನೆ ಮಾಡಬೇಕು ಅಥವಾ ಅವಶ್ಯಕ ಸರಕುಗಳನ್ನು ಮಾಡಬೇಕು. ಈ ರೀತಿಯ ಗೊಂದಲ ನಮ್ಮಲ್ಲಿ ಉಂಟಾಗ್ತದೆ ಅಂತ ಹೇಳ್ಬೋದು. ಮೊದಲು ಉತ್ಪಾದಿಸಬೇಕು ಅಥವಾ ಹೆಚ್ಚು ಉತ್ಪಾದಿಸಬೇಕೆಂಬ ಸಮಸ್ಯೆ ಕೂಡ ಎದುರಾಗ್ತದೆ. ಅವಶ್ಯಕ ವಸ್ತುಗಳಾದ ಆಹಾರ, ಬಟ್ಟೆ ಇತ್ಯಾದಿಗಳಿಗೆ ಮೊದಲು ಪ್ರಾಶಸ್ತ್ಯ ನೀಡಬೇಕಾಗ್ತದೆ. ರಫ್ತುಗಳನ್ನು ಹೆಚ್ಚಿಸಿಕೊಂಡು ವಿದೇಶಿ ವಿನಿಮಯ ಸಂಪಾದಿಸುವ ದೃಷ್ಟಿಯಿಂದಲೂ ಕೂಡ ಅಂತಾರಾಷ್ಟ್ರೀಯ ಬೇಡಿಕೆ ಇರುವ ಸರಕುಗಳ ಉತ್ಪಾದನೆಗೂ ಮಹತ್ವ ನೀಡುವುದು ಅತ್ಯಗತ್ಯವಾಗಿರ್ತದೆ ಅಂತ ಹೇಳ್ಬೋದು. ಇದು ಬರ್ತಕ್ಕಂಥದ್ದು ಒಂದನೇ ಒಂದು ಸಮಸ್ಯೆ, ಏನನ್ನು ಮತ್ತು ಎಷ್ಟು ಉತ್ಪಾದಿಸಬೇಕೆಂಬುದು. ಇನ್ನು ನಂತರ ಬರ್ತಕ್ಕಂಥದ್ದು ಹೇಗೆ ಉತ್ಪಾದಿಸಬೇಕು. ಇದು ಕೂಡ ಉತ್ಪಾದನಾ ತಂತ್ರದ ಆಯ್ಕೆ ಸಂಬಂಧಿಸಿದ ಸಮಸ್ಯೆ ಆಗಿರ್ತದೆ. ಅಂದರೆ ಯಾವ ರೀತಿ ಉತ್ಪಾದನೆ ಮಾಡಬೇಕು, ಮಿತವ್ಯಯದ ಸಂಪನ್ಮೂಲಗಳ ದಕ್ಷ ಬಳಕೆ ಮೂಲಕ ಗರಿಷ್ಠ ಉತ್ಪಾದನೆ ಪಡೆಯಬೇಕೆಂಬುದು ಪ್ರತಿಯೊಂದು ಆರ್ಥಿಕತೆ ಗುರಿಯಾಗಿರ್ತದೆ ಅಂತ ಹೇಳ್ಬೋದು. ಇಲ್ಲಿ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಹೆಚ್ಚು ಗರಿಷ್ಠವಾಗಿ ಬಳಸಿಕೊಂಡು ಹೆಚ್ಚು ಆರ್ಥಿಕ ಗುರಿಯನ್ನು ಸಾಧಿಸಬೇಕಾಗ್ತದೆ. ಅಂದರೆ ಇರ್ತಕ್ಕಂಥ ಸಂಪನ್ಮೂಲ ಒಳಗೆ ನಾವು ಹೆಚ್ಚು ಉತ್ಪಾದನೆ ಮಾಡಬೇಕನ್ನೋದು ಕೂಡ ಇಲ್ಲಿ ಗುರಿ ಇರ್ತದೆ. ಆದರೆ ಯಾವುದೇ ಒಂದು ವಸ್ತುವನ್ನು ಉತ್ಪಾದಿಸಲು ಹಲವು ಉತ್ಪಾದನಾ ವಿಧಗಳಿರ್ತಾವೆ. ಅಂದರೆ ಯಾವುದೇ ಒಂದು ವಸ್ತುವನ್ನು ಉತ್ಪಾದಿಸ್ಬೇಕಾದ್ರೆ ನಾವು ಅದರದೇ ಆದಂಥ ಒಂದು ಉತ್ಪಾದನಾ ತಂತ್ರ ಅಥವಾ ಉತ್ಪಾದನಾ ವಿಧಾನ ಅನ್ನೋದು ಕಂಡು ಬರ್ತದೆ. ಈ ಉತ್ಪಾದನಾ ವಿಧಾನಕ್ಕೆ ನಾವು ತಂತ್ರಗಳು ಎಂದು ಹೆಸರಿನಿಂದಲೂ ಕೂಡ ಕರಿತೀವಿ. ಇಲ್ಲಿ ನಾವು ಉದಾಹರಣೆ ತೆಗೆದುಕೊಂಡು ಭಾರತನ ತೆಗೆದುಕೊಂಡು ಇಲ್ಲಿ ಶ್ರಮ ಅಧಿಕ ಪ್ರಮಾಣದಲ್ಲಿ ಅಂದರೆ ಕಾರ್ಮಿಕರ ಸಂಖ್ಯೆ ಅಧಿಕವಾಗೈತಿ. ಏನು ಕಾರ್ಮಿಕ ತಂತ್ರವನ್ನು ಬಳಸಬೇಕು ಅಥವಾ ಬಂಡವಾಳ ಹೆಚ್ಚಿತವಾಗಿತ್ತಂದ್ರೆ ಬಂಡವಾಳ ತಂತ್ರವನ್ನು ಬಳಸಬೇಕು, ಅಥವಾ ನೀರಾವರಿ ಯೋಜನೆಗಳಿದ್ದರೆ ನೀರಾವರಿ ಯೋಜನೆಗಳ ಮೂಲಕವೂ ನಾವಿಲ್ಲಿ ಹೆಚ್ಚು ಏನು ಉತ್ಪಾದಿಸಬೇಕೆಂಬ ಸಮಸ್ಯೆ ಉಂಟಾಗ್ತದೆ. ಅಂದರೆ ಇವತ್ತರಲ್ಲಿ ಕೂಡ ನಾವು ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು, ಏನು ಬಂಡವಾಳನೋ ಅಥವಾ ಕಾರ್ಮಿಕರು ಅಥವಾ ನೀರಾವರಿ ಪದ್ಧತಿಯೋ. ಅಂತೆಯೇ ಒಂದು ರಾಷ್ಟ್ರದಲ್ಲಿ ಭೂಮಿಯ ಜನಸಂಖ್ಯೆ ಪ್ರಮಾಣಕ್ಕಿಂತ ಹೆಚ್ಚಿತವಾಗಿದ್ದರೆ ವಿಸ್ತೃತ ಬೇಸಾಯವನ್ನು ಹಾಗೂ ಜನಸಂಖ್ಯೆ ಹೋಲಿಸಿದಾಗ ಭೂಮಿ ಕಡಿಮೆ ಇತ್ತಂದ್ರೆ ಅಲ್ಲಿ ಸಾಂದ್ರ ಬೇಸಾಯವನ್ನು ಬೆಳಿಬೇಕು. ಅಂದ್ರೆ ಜನಸಂಖ್ಯೆಯನ್ನು ಆಧಾರವಾಗಿ ತೆಗೆದುಕೊಂಡರೂ ಕೂಡ ಜನಸಂಖ್ಯೆ ಹೆಚ್ಚಿತ್ತಂದ್ರೆ ನಾವಿಲ್ಲಿ ಯಾವ್ದು ಬಳಸ್ಬೋದು ರೀ, ಅಲ್ಲಿ ವಿಸ್ತೃತ ಬೇಸಾಯವನ್ನು ಮಾಡ್ಬೋದು. ಜನಸಂಖ್ಯೆ ಕಡಿಮೆ ಇದ್ದ ಭೂಮಿ ಹೆಚ್ಚಿತ್ತಂದ್ರೆ ಅಲ್ಲಿ ಸಾಂದ್ರ ಬೇಸಾಯ ಬೆಳಿಬೇಕು ಅನ್ನೋದು ಕೂಡ ಇಲ್ಲಿ ನಮಗೇನಾಗ್ತೈತಿ, ಸಮಸ್ಯೆ ಉಂಟಾಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು ಈ ಉತ್ಪಾದನಾ ವಿಧಾನದಲ್ಲಿ ಅನುಸರಿಸಬೇಕಾಗುತ್ತಂತ ಉತ್ಪಾದನಾ ಲಭ್ಯತೆ. ನಮಗಿಲ್ಲಿ ಮುಖ್ಯವಾಗಿ ಏನು ಬೇಕು ರೀ, ಉತ್ಪಾದಿಸಬೇಕಾದ್ರೆ ಉತ್ಪಾದನೆಗಳ ಲಭ್ಯತೆ ಬೇಕು, ಉತ್ಪಾದನಾಂಗಗಳಲ್ಲಿ ಮುಖ್ಯವಾಗಿ ಬೇಕು. ಉತ್ಪಾದನಾಂಗಗಳಲ್ಲಿ ಬರ್ತಕ್ಕಂಥದ್ದು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವೆಲ್ಲ ಕೂಡ ಚೆನ್ನಾಗಿ ಲಭ್ಯವಿದ್ದು ಅಂದ್ರೆ ನಾವು ಉತ್ಪಾದಿಸೋಕೆ ಅನುಕೂಲವಾಗ್ತದೆ. ಹಾಗಾಗಿ ಈ ವಿವಿಧ ಉತ್ಪಾದನಾ ವಿಧಾನಗಳನ್ನು ಒಳಗೊಳ್ಳುವ ವೆಚ್ಚ ಮೊದಲಾದ ಅನೇಕ ಸಂಗತಿಗಳಿಂದ ನಿರ್ಧಾರವಾಗಿರ್ತದೆ. ಹಾಗಾಗಿ ಹೇಗೆ ಉತ್ಪಾದಿಸಬೇಕೆಂಬುದು ಕೂಡ ಒಂದು ಸಮಸ್ಯೆ ಆಗ್ತದೆ ಅಂತ ಹೇಳ್ಬೋದು. ಇದು ಎರಡನೇ ಅಂಶ. ಇನ್ನು ಅದೇ ರೀತಿ ಬರ್ತಕ್ಕಂಥದ್ದು ಮೂರನೇದು, ಯಾರಿಗಾಗಿ ಉತ್ಪಾದಿಸಬೇಕು ಅಂದರೆ ಇದು ವಿತರಣೆಗೆ ಸಂಬಂಧಿಸಿದಂಥ ಒಂದು ವಿಷಯವಾಗಿರ್ತದೆ ಅಥವಾ ವಿತರಣೆಗೆ ಸಂಬಂಧಿಸಿದ ಸಮಸ್ಯೆ ಕಂಡು ಬರ್ತದೆ. ಈ ರಾಷ್ಟ್ರೀಯ ಉತ್ಪನ್ನ ಸಮಾಜದಲ್ಲಿ ವಿವಿಧ ವ್ಯಕ್ತಿಗಳ ನಡುವೆ ಹೇಗೆ ವಿತರಿಸುವುದು ಎಂಬ ಸಂಗತಿಯನ್ನು ಕೂಡ ಇಲ್ಲಿ ಆಡಮ್ ಸ್ಮಿತ್ ಹೇಳ್ತಾರೆ. ಅಂದರೆ ಸಮಾಜದಲ್ಲಿ ಇರ್ತಕ್ಕಂಥ ವಿವಿಧ ವ್ಯಕ್ತಿಗಳ ನಡುವೆ ಯಾವ ರೀತಿ ನಾವು ಇಲ್ಲಿರ್ತಕ್ಕಂಥ ಸಂಪತ್ತನ್ನು ವಿತರಿಸಬೇಕು ಅನ್ನೋದನ್ನು ಕೂಡ ಇಲ್ಲಿ ಆಡಮ್ ಸ್ಮಿತ್, ಡೇವಿಡ್ ರಿಕಾರ್ಡೋ ಕಾಲದಿಂದ ಪ್ರಾಮುಖ್ಯತೆ ಪಡೆದುಕೊಂಡು ಬಂದೈತಿ ಅಂತ ಹೇಳ್ಬೋದು. ಈಗ ವಿತರಣೆ ಅಂತ ತೆಗೆದುಕೊಂಡ್ರೆ ಜನರ ಬಳಿ ಇರ್ತಕ್ಕಂಥ ಹಣ ಅಂದ್ರೆ ಕೊಂಡುಕೊಳ್ಳುವ ಶಕ್ತಿ ಉತ್ಪಾದನೆಯಾದ ವಸ್ತುಗಳಿಗೆ ಬೇಡಿಕೆ ನಿರ್ಧರಿಸ್ತದ ಅಂತ ಹೇಳ್ಬೋದು. ಅಂದ್ರೆ ಈಗ ಜನಸಂಖ್ಯೆ ಅಂದ್ರೆ ಈಗ ಜನಸಾಮಾನ್ಯರನ್ನು ತೆಗೆದುಕೊಂಡ್ರೆ ಇಲ್ಲಿ ಹಣ ಅನ್ನೋದು ಏನಾಗ್ತದೆ, ಮುಖ್ಯವಾಗಿ ಕೊಂಡುಕೊಳ್ಳುವ ವಸ್ತು ಆಗಿರ್ತದೆ. ಹಣವನ್ನು ಕೊಟ್ಟು ಕೊಂಡುಕೊಳ್ಳುವ ವಸ್ತು ಆಗಿರೋದ್ರಿಂದ ಹಣಕ್ಕೆ ಕೊಂಡುಕೊಳ್ಳುವ ಶಕ್ತಿ ನಿರ್ಧಾರವಾಗಿರ್ತದೆ ಅಂತ ಹೇಳ್ಬೋದು. ಈ ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಿಗೆ ಇರುವವರಿಗೆ ಅಧಿಕ ಪ್ರಮಾಣದಲ್ಲಿ ವಸ್ತುಗಳನ್ನು ಕೊಂಡುಕೊಳ್ಳಬಲ್ಲರು. ಕಡಿಮೆ ಆದಾಯವಂತದವ್ರು ಏನು ಮಾಡ್ತಾರೆ, ಕಡಿಮೆ ಸರಕುಗಳನ್ನು ಕೊಂಡುಕೊಳ್ಳಬಹುದಾಗಿರ್ತದೆ. ಆದ್ದರಿಂದ ರಾಷ್ಟ್ರೀಯ ಉತ್ಪಾದನೆ ವಿತರಣೆಯಲ್ಲಿ ಕೂಡ ಅಸಮಾನತೆಗಳು ಉಂಟಾಗ್ತವ ಅಂತ ಹೇಳ್ಬೋದು. ಆದಾಯದ ಸಮವಾಗಿ ವಿತರಣೆಯಾಗದಿದ್ದರೆ ರಾಷ್ಟ್ರೀಯ ಉತ್ಪನ್ನ ವಿತರಣೆಯು ಸಹ ಸಮನಾಗಿ ನೆರವೇರಕ್ಕಾಗಂಗಿಲ್ಲ. ಅಂದ್ರೆ ಆದಾಯದಲ್ಲಿ ಕೂಡ ವೇರಿಯೇಷನ್ ಇದ್ದಾಗ ಅಲ್ಲಿ ಉತ್ಪಾದನೆ ಮತ್ತು ಬೇಡಿಕೆ ಪ್ರಮಾಣದಲ್ಲಿ ಕೂಡ ವೇರಿಯೇಷನ್ ಆಗ್ತದೆ ಅಂತ ಹೇಳ್ಬೋದು. ಅದು ಕೂಡ ಒಂದು ಸಮಸ್ಯೆ. ನಂತರ ತೆಗೆದುಕೊಂಡಿದ್ದು ಯಾವ್ದು ರೀ, ಸಂಪನ್ಮೂಲಗಳನ್ನು ಯಾವ ಮಟ್ಟದವರೆಗೆ ಉತ್ಪಾದನೆ ತೊಡಗಿಸಬೇಕು. ಅದರಲ್ಲಿ ಲಭ್ಯವಿರತಕ್ಕಂಥ ಸಂಪನ್ಮೂಲಗಳನ್ನು ಯಾವ್ದು ಮಟ್ಟದೊಳಗೆ ಉತ್ಪಾದನೆಗಳನ್ನು ನಾವು ಬಳಸಿಕೊಳ್ಬೇಕು ಅನ್ನೋದು ಕೂಡ ಒಂದು ಸಮಸ್ಯೆ. ಯಾಕಂದ್ರೆ ಉತ್ಪಾದನೆ ತೊಡಗಿಸಲಾಗಿರುವ ಸಂಪನ್ಮೂಲಗಳು ದಕ್ಷ ಮತ್ತು ಪರಿಣಾಮಕಾರಿ ಬಳಕೆ ಮಾಡಿದಾಗ ಮಾತ್ರ ನಮಗಿಲ್ಲಿ ಅದು ಏನಾಗ್ತೈತಿ, ಆರ್ಥಿಕತೆ ಹಿತಕರವಾಗಿರ್ತದೆ. ಅಂದರೆ ಇರ್ತಕ್ಕಂಥ ಸಂಪನ್ಮೂಲವನ್ನು ಸಮರ್ಪಕವಾಗಿ ನಾವು ಬಳಕೆ ಮಾಡಿಕೊಂಡ್ರೆ ಮಾತ್ರ ನಮಗೇನಾಗ್ತೈತಿ, ಇಲ್ಲಿ ಅದು ಯೂಸ್ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಎಷ್ಟು ಪ್ರಸ್ತುತ ಬಳಸಿಕೊಳ್ಳಬೇಕಾಗ್ತದೆ ಹಾಗೂ ಎಷ್ಟನ್ನು ಭವಿಷ್ಯದಲ್ಲಿ ಬಳಸಬೇಕೆಂಬುದು ಕೂಡ ಇಲ್ಲಿ ಮೀಸಲಿಡಬೇಕೆಂಬುದು ಬಗ್ಗೆಯೂ ಒಂದು ಬಹಳ ಯೋಚಿತವಾದ ಮತ್ತು ಚತುರ ನಿರ್ಧಾರ ತೆಗೆದುಕೊಳ್ಳಬೇಕು. ಅಂದರೆ ಈಗಿನ ಒಂದು ಅವಧಿಯೊಳಗೆ ನಾವು ಅದನ್ನು ಎಷ್ಟು ಸಂಪನ್ಮೂಲ ಬಳಸಬೇಕು ಮತ್ತು ಮುಂದಿನ ಅವಧಿ ಅಂದರೆ ಭವಿಷ್ಯದಲ್ಲಿ ನಾವು ಆ ಸಂಪನ್ಮೂಲನ ಎಷ್ಟನ್ನು ಬಳಕೆ ಮಾಡ್ಕೊಳ್ಳೋಕೆ ಇಲ್ಲಿ ಮೀಸಲಾಗಿಡಬೇಕು ಅನ್ನೋದು ಕೂಡ ಒಂದು ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಅದು ನಿರ್ಧಾರ ಕೈಗೊಳ್ಳಬೇಕಾದ್ರೂ ಚತುರ ನಿರ್ಧಾರವನ್ನು ಕೈಗೊಳ್ಳಬೇಕಾಗ್ತದೆ. ಅದೇ ರೀತಿ ಇಲ್ಲಿ ಅಧಿಕ ಸಂಪನ್ಮೂಲಗಳನ್ನು ಉತ್ಪಾದನೆ ಉಪಯೋಗಿಸಿಕೊಂಡು ವಸ್ತುಗಳ ಪೂರೈಕೆಯನ್ನು ಏರಿಸ್ಬೋದು. ಅಂದರೆ ಅಧಿಕವಾಗಿ ಇರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ಹೆಚ್ಚಿಗೆ ಉತ್ಪಾದನೆ ಮಾಡ್ಬೋದು ಮತ್ತು ಪೂರೈಕೆ ಪ್ರಮಾಣವನ್ನು ಕೂಡ ಏರ್ಸೋಕೆ ಇಲ್ಲಿ ಏನಾಗ್ತದೆ, ನಮ್ಗೆ ಅನುಕೂಲತೆ ಆಗ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಬೇಡಿಕೆ ಕಡಿಮೆ ಇದ್ದರೆ ಅಗತ್ಯವಿರುವಷ್ಟು ವಸ್ತುಗಳನ್ನು ಉತ್ಪಾದಿಸಬೇಕಾಗುವಷ್ಟು ಸಂಪನ್ಮೂಲ ಉತ್ಪಾದನೆ ತೊಡಗಿಸಿದರೆ ಸಾಕು. ಅಂದ್ರೆ ಈಗ ನಮಗೆ ಅಗತ್ಯಕ್ಕಿಂತ ಬೇಡಿಕೆಗಿಂತ ಇಲ್ಲಿ ಬೇಡಿಕೆ ಪ್ರಮಾಣ ಕಡಿಮೆ ಇತ್ತಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಉತ್ಪಾದನೆ ಮಾಡಿ ಮಾರಾಟ ಮಾಡೋದ್ರಿಂದ ಕೂಡ ಇಲ್ಲಿ ನಮ್ಗೆ ಅನುಕೂಲತೆ ಆಗ್ತದೆ ಅಂತ ಹೇಳ್ಬೋದು. ಅಂದ್ರೆ ಸಂಪನ್ಮೂಲ ದಕ್ಷವಾಗಿ ಬಳಸಿಕೊಳ್ಳಲು ಗಮನ ನೀಡುವಾಗ ನಿರುದ್ಯೋಗ ನಿವಾರಣೆ, ಉತ್ಪನ್ನದ ಹೆಚ್ಚಳ ಮತ್ತು ಬೆಲೆ ಏರಿಕೆ ತಡೆಗೆ ಹೆಚ್ಚು ಪ್ರಯತ್ನ ಕೇಂದ್ರೀಕರಿಸುವುದು ಸಮಂಜಸವಾದ ನೀತಿಯಾಗಿರ್ತದೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಸಂಪನ್ಮೂಲಗಳನ್ನು ದಕ್ಷವಾಗಿ ಬಳಸ್ಕೊಂಡೆ ಅಂದ್ರೆ ಅದರ ಅನುಗುಣವಾಗಿ ಏನಾಗ್ತದೆ ರೀ, ನಿರುದ್ಯೋಗ ನಿವಾರಣೆ ಆಗ್ತದೆ, ಉತ್ಪಾದನೆ ಹೆಚ್ಚಳ ಆಗ್ತದೆ ಮತ್ತು ಬೆಲೆ ಏರಿಕೆ ತಡೆಗಟ್ತದೆ, ಹೆಚ್ಚು ಪ್ರಯತ್ನಗಳ ಕೇಂದ್ರೀಕರಿಸುವುದರಿಂದ ಸಮಂಜಸ ನೀಡ್ತದೆ ಅಂತ ಹೇಳ್ಬೋದು. ಇದು ಒಂದು. ಇನ್ನು ಲಾಸ್ಟ್ ಒನ್ ಇದರ ಬರ್ತಕ್ಕಂಥದ್ದು ಏನು ರೀ, ಆರ್ಥಿಕ ಪ್ರಗತಿಯ ಸಾಧನೆ. ಇದು ಕೂಡ ಏನಾಗ್ತೈತಿ ಇಲ್ಲಿ ಉತ್ಪಾದನಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ವಿಷಯವಾಗಿರ್ತದೆ. ಅಂದ್ರೆ ಪ್ರತಿಯೊಂದು ರಾಷ್ಟ್ರ ಕೂಡ ಉತ್ಪಾದನೆಯನ್ನು ವೃದ್ಧಿಸಿಕೊಂಡು ಅಭಿವೃದ್ಧಿ ಸಾಧಿಸಲು ಉತ್ಸುಕವಾಗಿರ್ತದೆ. ಅಂದ್ರೆ ಪ್ರತಿಯೊಂದು ರಾಷ್ಟ್ರ ಕೂಡ ಏನು ಮಾಡ್ತದೆ ರೀ, ಉತ್ಪಾದನೆ ವೃದ್ಧಿಗೊಳಿಸ್ಬೇಕಾದ್ರೆ ಅಭಿವೃದ್ಧಿ ಸಾಧಿಸುವುದು ಕೂಡ ಅದರ ಉತ್ಸುಕ ಕಾರ್ಯವಾಗಿರ್ತದೆ. ಈ ದೃಷ್ಟಿಯಿಂದಲೂ ಸಹ ಸಂಪನ್ಮೂಲಗಳನ್ನು ಸಾಧ್ಯವಾದಷ್ಟು ಸಮರ್ಥವಾಗಿ ಉತ್ಪಾದನೆಯಲ್ಲಿ ತೆಗೆದುಕೊಂಡು ಹೋಗುವುದು, ಉತ್ಪನ್ನವನ್ನು ಗರಿಷ್ಠ ಮಟ್ಟಕ್ಕೆ ಕೊಂಡೊಯ್ಯಬೇಕಾಗ್ತದೆ. ಇದಕ್ಕಾಗಿ ಇಲ್ಲಿ ಏನು ಮಾಡ್ತಾರೆ ರೀ, ನಿಪುಣ ಶ್ರಮಬಲವನ್ನು ಅಂದ್ರೆ ಕಾರ್ಮಿಕರನ್ನು, ಉಳಿತಾಯ ಪ್ರವೃತ್ತಿ, ಹೂಡಿಕೆ ಹೆಚ್ಚಳ ಆಗಿರ್ಬೋದು, ಬಂಡವಾಳ ಸಂಚಯನ ಏರಿಕೆ ಮತ್ತು ಸೂಕ್ತ ಉತ್ಪಾದನಾ ತಂತ್ರ ಅಳವಡಿಕೆ ಮೊದಲಾದವುಗಳು ಕೂಡ ಅವಶ್ಯಕವಾಗಿರ್ತವೆ ಅಂತ ಹೇಳ್ಬೋದು. ಇಲ್ಲಿದ್ರೆ ಆರ್ಥಿಕತೆ ಜಡಸ್ಥಿತಿಯಲ್ಲಿ ಉಳಿತದ. ಇದೊಂದು ಕಡೆ ಜನಸಂಖ್ಯೆ ನಿಯಂತ್ರಣ, ಪೂರ್ಣೋದ್ಯೋಗ ಸ್ಥಾಪನೆ, ಬೆಲೆ ನಿಯಂತ್ರಣ ಆಗಿರ್ಬೋದು ಮೊದಲಾದ ವಿಷಯಗಳಿಗೆ ಆದ್ಯ ಗಮನ ನೀಡಬೇಕಾಗ್ತದೆ. ಆಗ ಮಾತ್ರ ಹೆಚ್ಚಿನ ಮಟ್ಟದ ಪ್ರಗತಿ ಸಾಧನೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಅಂದ್ರೆ ಆರ್ಥಿಕ ಪ್ರಗತಿ ಕೂಡ ಅತ್ಯಂತ ಸುಲಭವಾಗಿ ಸಾಧನೆ ಆಗಬಹುದಾದ ಗುರಿಯಲ್ಲ. ಅಂದ್ರೆ ಆರ್ಥಿಕ ವ್ಯವಸ್ಥೆಯೊಳಗೆ ಅಥವಾ ಆರ್ಥಿಕ ಪ್ರಗತಿ ಅನ್ನೋದು ಸುಲಭವಾಗಿ ಅಷ್ಟು ಯಶಸ್ವಿ ಕಾಣತಕ್ಕಂಥದ್ದಲ್ಲ, ಮತ್ತದು ಸಾಧನೆ ಕೂಡ ಗುರಿ ಅಷ್ಟು ಸುಲಭವಾಗಿರಂಗಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಸಂಪನ್ಮೂಲ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವಿಕೆ ಮತ್ತು ಅಭಿವೃದ್ಧಿಪರಕರ ನೀತಿಗಳನ್ನು ಸಮರ್ಪಕವಾಗಿ ರೂಪಿಸಿ ಅನುಷ್ಠಾನಗೊಳಿಸಿದಾಗ ಈ ಗುರಿ ಸಾಧನೆಗಳು ಅತ್ಯವಶ್ಯಕವಾಗಿರ್ತವೆ. ಅಂದರೆ ಸಂಪನ್ಮೂಲಗಳನ್ನು ಕೂಡ ಪರಿಣಾಮಕಾರಿಯಾಗಿ ಬಳಸಬೇಕು ಮತ್ತು ಅಭಿವೃದ್ಧಿಪರ ಕಾರ್ಯನೀತಿಗಳನ್ನು ಕೂಡ ಅಲ್ಲಿ ಸಮರ್ಪಕವಾಗಿ ರೂಪಿಸಿದಾಗ ಮಾತ್ರ ಆರ್ಥಿಕ ಪ್ರಗತಿಯನ್ನು ಸಾಧಿಸೋಕೆ ಸಾಧ್ಯ ಅಂತ ಹೇಳ್ಬೋದು. ಈ ರೀತಿಯಾಗಿ ಇಲ್ಲಿ ಏನಾಗ್ತಾವೆ ರೀ, ಐದು ಪ್ರಮುಖ ಆರ್ಥಿಕತೆಯ ಒಂದು ಮೂಲಭೂತ ಸಮಸ್ಯೆಗಳಾಗಿ ಕಂಡು ಬರ್ತಾವೆ. ಅದರಲ್ಲಿ ಏನೇನು ಮತ್ತು ಎಷ್ಟು ಉತ್ಪಾದಿಸಬೇಕು ಒಂದು, ಹೇಗೆ ಉತ್ಪಾದಿಸಬೇಕು ಎರಡು, ಮೂರನೇದು ಯಾರಿಗಾಗಿ ಉತ್ಪಾದಿಸಬೇಕು, ನಾಲ್ಕನೇದು ಬರ್ತಕ್ಕಂಥದ್ದು ಏನು ರೀ ಇಲ್ಲಿ ಸಂಪನ್ಮೂಲಗಳನ್ನು ಯಾವ ಮಟ್ಟದವರೆಗೆ ಉತ್ಪಾದಿಸಬೇಕು, ಆಮೇಲೆ ಆರ್ಥಿಕ ಪ್ರಗತಿಯ ಸಾಧನೆ. ಈ ರೀತಿಯಾಗಿ ನಾನು ನಿಮಗೆ ಕೊಟ್ಟಂಥ ಒಂದು ಸಂಕ್ಷಿಪ್ತ ಮಾಹಿತಿ ಯಾವ್ದು ರೀ, SEP ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಆರ್ಥಿಕತೆಯ ಒಂದು ಮೂಲಭೂತ ಸಮಸ್ಯೆಗಳ ಸಂಕ್ಷಿಪ್ತ ವಿವರಣೆ ಈ ರೀತಿಯಾಗೈತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you.